ಶುಭೋದಯಗಳು. ಎಲ್ರೂ ಸೈಲೆಂಟ್ ಆಗಿರ್ಬೇಕು. ಉದಯಿಸುತ್ತಿದ್ದಾನೆ ದಿವಂತಕ ದತ್ತ, ದಶ ದಿಶೆಗೆ ಪಸರಿಸಿ ತನ್ನ ಅಗಮ್ಯ ಚೈತನ್ಯ ಚಿತ್ತ ಈ ದಿನದ ಹೊಕುಳಿಗೆ ಇನ್ನಷ್ಟು ರಂಗು ನೀಡಲು ಸಜ್ಜಾಗಿದೆ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕನಕಪುರ. ಇಂದು ನಮ್ಮ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶೈಕ್ಷಣಿಕ ಸಾಲಿನ ಹಿರಿಯ ವಿದ್ಯಾರ್ಥಿಗಳಿಂದ ಕಿರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಇಂದು ತುಂಬಾ ಅದ್ದೂರಿಯಾಗಿ ಆಚರಿಸುತ್ತಿದ್ದೇವೆ.
ಒಂದು ಉತ್ತಮ ಅತ್ಯುತ್ತಮ ಪುಸ್ತಕವು ನೂರು ಸ್ನೇಹಿತರಿಗೆ ಸಮಾನವಾದರೆ ಒಬ್ಬ ಉತ್ತಮ ಸ್ನೇಹಿತನು ಗ್ರಂಥಾಲಯಕ್ಕೆ ಸಮವಾಗುತ್ತಾನೆ.
ವಿದ್ಯಾರ್ಥಿಗಳ ಜೀವನವು ಯಶಸ್ವಿಯಾಗಲಿ ಎಂದು ಆಶಿಸುತ್ತಾ ಗಣಾಧಿಪತಿಯಾದ ಗಣೇಶನನ್ನು ಆಹ್ವಾನಿಸ ಕಾಲೇಜಿನ ಸಾಂಸ್ಕೃತಿಕ ತಂಡದವರು.
ಗಣೇಶನನ್ನು ನೆನೆದು ಪ್ರಾರ್ಥನೆ ಮಾಡಿದಂತಹ ನನ್ನ ನೆಚ್ಚಿನ ಸ್ನೇಹಿತರಿಗೆ ಧನ್ಯವಾದಗಳು.
ಹಂಚಿಕೊಂಡಷ್ಟು ಹೆಚ್ಚಾಗುವುದು ಪ್ರೀತಿ. ಇಂದು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿರುವ ಈ ಸ್ವಾಗತ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ ನನ್ನ ಸ್ನೇಹಿತೆ ಕಾವ್ಯ.
ನಮ್ಮೆಲ್ಲರನ್ನು ತುಂಬು ಹೃದಯದಿಂದ ಸ್ವಾಗತಿಸಿದಂತಹ ಕಾವ್ಯರವರಿಗೆ ಧನ್ಯವಾದಗಳು ಹಾಗೂ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ.
Opportunity knocks the door once, ಅಂದರೆ ಅವಕಾಶಗಳು ಒಮ್ಮೆ ಮಾತ್ರ ಬರುತ್ತದೆ ಎಂದು. ಇದು ಲೋಕಕ್ಕೆ ಸತ್ಯವಾದರೆ ನಮ್ಮ ಕಾಲೇಜಿನಲ್ಲಿ ಹಾಗಲ್ಲ. ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಅನಾವರಣಗೊಳಿಸಲು ನಮ್ಮಲ್ಲಿ ಮತ್ತೆ ಮತ್ತೆ ಅವಕಾಶಗಳು ಕಲ್ಪಿಸಿಕೊಡಲಾಗುತ್ತದೆ. ನಮ್ಮ ಕಾಲೇಜಿನ ಸಾಂಸ್ಕೃತಿಕ ಸಮಿತಿ ಸಂಚಾಲಕರಾದ ಡಾಕ್ಟರ್ ವೆಂಕಟಾಚಲಪತಿ ಸರ್ ಅವರು ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನಲ್ಲಿರುವ ವಿವಿಧ ಬಗೆಯ ಮಾರ್ಗಗಳನ್ನು ತಿಳಿಸಿಕೊಡಲಿದ್ದಾರೆ. ವಿದ್ಯಾರ್ಥಿಗಳಿಗೆ ತುಂಬಾ ಸರಳವಾಗಿ ನಮ್ಮ ಕಾಲೇಜಿನಲ್ಲಿರುವ ಅವಕಾಶಗಳ ಬಗ್ಗೆ ತಿಳಿಸಿಕೊಟ್ಟಂತಹ ಡಾಕ್ಟರ್ ವೆಂಕಟಾಚಲಪತಿ ಸರ್ ಅವರಿಗೆ ಧನ್ಯವಾದಗಳು. ನಮ್ಮ ಜೀವನವು ದೀಪ ಇದ್ದಂತೆ ಪ್ರಜ್ವಲಿಸುತ್ತಿರಲಿ ಮತ್ತು ಶಾಂತಿ ಎಲ್ಲೆಡೆ ಪಸರಿಸಲಿ ಎಂದು ಆಶಿಸುತ್ತಾ ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ಮಾಡಬೇಕೆಂದು ಕೋರುತ್ತೇನೆ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪೌರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗಮ ದೇವನ ಶರಣರ ಅನುಭವದಿಂದ ಎನ್ನ ಭವದ ಕೇಡು ನೋಡಯ್ಯ ಎಂದು ಬಸವಣ್ಣನವರ ವಚನ ಹೇಳುತ್ತಾ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಂದ ಸಮೂಹ ಗಾಯನ ಶಶಿಕಲಾ ಮತ್ತು ತಂಡದವರು. ತುಂಬಾ ಸೊಗಸಾಗಿ ಎಲ್ಲರ ಮನ ಮುಟ್ಟುವಂತೆ ಹಾಡಿದಂತಹ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ನಮ್ಮ ಕಾಲೇಜು ನಮ್ಮ ಮನೆ ಇದ್ದಂತೆ. ನಮ್ಮ ಕಾಲೇಜಿನ ಆವರಣದಲ್ಲಿ ನಮ್ಮೆಲ್ಲರ ನೆನಪು ಚಿರವಾಗಿರಲಿ ಎಂಬ ಆಶಯದೊಂದಿಗೆ ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಿಗೆ ಗಿಡಗಳನ್ನು ಉಡುಗೊರೆಯಾಗಿ ನೀಡುತ್ತಿದ್ದಾರೆ. ಈ ಸಸಿಗಳನ್ನು ನೆಟ್ಟು ಬೆಳೆಸಿ ಕಾಲೇಜಿನಲ್ಲಿ ನಮ್ಮ ನಿಮ್ಮೆಲ್ಲರ ನೆನಪು ಉಳಿಯುವಂತೆ ಮಾಡೋಣ ಎಂದು ಆಶಿಸುತ್ತಾ ಗಿಡಗಳನ್ನು ನೀಡಬೇಕಾಗಿ ತರಗತಿ ಪ್ರತಿನಿಧಿಗಳಲ್ಲಿ ಕೇಳಿಕೊಳ್ಳುತ್ತೇನೆ. First B A A section Naveen Kumar Naik Shashikala.
ಚಪ್ಪಾಳೆ ಬರ್ಬೇಕು.
First B A B Tejas Madhushree. First B A C section Madhushree Nagalinga. First B Com A section Rajeshwari. First B Com B Roopa Darshan.
ಚಪ್ಪಾಳೆ ಹೊಡಿಬೇಕು. ಚಪ್ಪಾಳೆ ಬರ್ಲಿ.
First B Com C section Suchitra.
ಗಿಡಗಳಾಗ್ಬೇಕು.
First B B A Amit Yashvita.
ಚಪ್ಪಾಳೆ ಹೊಡಿಬೇಕೆಲ್ರು.
Second B A H E S Puneeth Sneha.
ಇವಾಗ ವಿಡಿಯೋನೇ ಬತ್ತಲ್ಲ ನನಗೆ. ಏ ಸಾಕು, ಆಫ್ ಮಾಡ್ತೀನಿ.
ಆಕಾಶನ್ ಕರೀಲಿಲ್ಲ. ಆಕಾಶ ಅಣ್ಣ
ಪ್ರದಿಂದ ಪಾದದೋಕವ ಕಂಡೆ, ಪ್ರಸಾದವ ಕಂಡೆ, ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ ಮಲ್ಲಿಕಾರ್ಜುನಯ್ಯ ಎಂದು ಅಕ್ಕ ಮಹಾದೇವಿಯವರ ವಚನ ಹೇಳುತ್ತಾ, ನಮ್ಮ ಕಾಲೇಜಿನ ಆಧಾರ ಸ್ತಂಭವಾಗಿರುವ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪ್ರೊಫೆಸರ್ ವೃಷಭೇಂದ್ರ ಮೂರ್ತಿ ಸರ್ ಅವರು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡ ನಮ್ಮ ಕಾಲೇಜಿನ ಆಧಾರ ಸ್ತಂಭವಾಗಿರುವ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪ್ರೊಫೆಸರ್ ವೃಷಭೇಂದ್ರ ಮೂರ್ತಿ ಸರ್ ಅವರು ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡಬೇಕಾಗಿ ಕೋರುತ್ತೇನೆ.
ನಮ್ ಕ್ಲಾಸ್ ಅವನು ಕಣೆ. ನಮ್ ಕ್ಲಾಸ್ ಅವನೊಬ್ಬ.
ನಮ್ಮನ್ನು ಕುರಿತು ಹಿತವಚನ ನುಡಿದ ಪ್ರೊಫೆಸರ್ ವೃಷಭೇಂದ್ರ ಮೂರ್ತಿ ಸರ್ ರವರಿಗೆ ಧನ್ಯವಾದಗಳು. ವೇದಿಕೆ ಕಾರ್ಯಕ್ರಮದ ವಂದನಾರ್ಪಣೆ ಮಾಡಲು ಬರುತ್ತಿದ್ದಾರೆ ನನ್ನ ಸ್ನೇಹಿತೆ ಅರುಣಾರವರು.
ಸಾಂಸ್ಕೃತಿಕ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮ ಇರುವುದರಿಂದ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಲ್ಲಿ ವೇದಿಕೆ ಮುಂಭಾಗದಲ್ಲಿರುವ ಆಸನಗಳನ್ನು ಅಲಂಕರಿಸಬೇಕೆಂದು ಗಣ್ಯರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
The first team is ready.
ಎಲ್ರು ಕುಳಿತುಕೋಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಸುಮ್ನೆನಾ? ಎಲ್ಲ ಡ್ಯಾನ್ಸ್ ಇರ್ಬೇಕು, ಹಾಡಿರ್ಬೇಕು, ಅದನ್ನೆಲ್ಲ ನೋಡಿ ವಿಜಿಲ್ ಹೊಡಿಬೇಕು, ಚಪ್ಪಾಳೆ ಹೊಡ್ಬೇಕು. ಎಲ್ರು ಹೊಡಿಯಕ್ ರೆಡಿನಾ? ನಮ್ ಬಾಯ್ಸೇ ಜೋರಾಗಿ ಕಿರ್ಚ್ತಾ ಇದಾರೆ, ಹೆಣ್ಮಕ್ಳು ಜೋರಾಗಿ ಕಿರ್ಚಿ. ಬರ್ಲಿ ಒಂದ್ ಚಪ್ಪಾಳೆ. ಎಲ್ರು ರೆಡಿನಾ? ಡ್ಯಾನ್ಸರ್ಸ್ ರೆಡಿನಾ? ಚೇತನ್ ತಂಡ ರೆಡಿ ಇದ್ದೀರಾ? ಚೇತನ್
ನಮ್ದೇ ಕೊಟ್ಟಿದ್ದಾರವಲ್ಲ.
ಜೋರಾಗಿ ಚಪ್ಪಾಳೆ ಬರ್ಲಿ ಚೇತನ್ ತಂಡಕ್ಕೆ. ಹತ್ರ ಸೌಂಡೇ ಇಲ್ಲ. ವೇದಿಕೆ ಹಿಂಭಾಗ ಬರ್ಬೇಕು, ರೆಡಿಯಾಗಿ ನಿಂತ್ಕೋಬೇಕು.